ನಮಸ್ಕಾರ ಎಲ್ಲರಿಗೂ, welcome to Twin Bros YouTube channel. ಇದು ಬಂದು ಪೈಪಿಂಗ್ ಸಿಸ್ಟಮ್ ಇದೆ ನೋಡಿ, ಓಕೆನಾ? ಅಲ್ಲಿ ಕೆಟ್ಲಿ ಕೊಡೋಕೆ ನಾವಿಲ್ಲಿ ನೋಡಿ ಯಾವ ಮನೆಗೆ ಹಾಲು ಬರುತ್ತೆ ಅಂತ ಗೊತ್ತಾಗುತ್ತೆ. ಸೊ ಅದಕ್ಕೋಸ್ಕರ ಟ್ರಾನ್ಸ್ಪರೆಂಟ್ ಸಿಸ್ಟಮ್ ಮಾಡಿದ್ದಾರೆ. ನಮಸ್ಕಾರ ಎಲ್ಲರಿಗೂ, welcome to Twin Bros YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಒಂದು ಹಾಲು ಕರಿಯೋ ಮಿಷಿನ್ ಪಕ್ಕಾ ರಿವ್ಯೂ ಕೊಡ್ತಾ ಇದೀನಿ. ಏನಂದ್ರೆ ಎಷ್ಟೋ ಜನ ಹಾಲು ಕರಿಯೋ ಮಿಷಿನ್ ತಗೋಬೇಕು, ಕೈಯಲ್ಲಿ ಕರಿಯಕ್ಕಾಗಲ್ಲ. ಸೊ ಅದು ಯಾವ ತರ ಇರುತ್ತೆ ಅಂಡ್ ನಿಜವಾಗ್ಲೂ ಬೇಗ ಕರಿಯುತ್ತಾ? ಸೊ ಒಬ್ರೊಬ್ರು ಹೇಳ್ತಾರೆ ಐದ್ ನಿಮಿಷದೊಳಗೆ ಹಾಲು ಕರ್ದು ಹಾಕ್ಬೋದು. ಸೊ ಪ್ರತಿಯೊಂದು ನಾನು ನಿಮ್ಗೆ ಡೀಟೇಲ್ಸ್ ಆಗಿ ಅಂಡ್ ವಿಡಿಯೋ ಮುಖಾಂತರ ತೋರಿಸ್ತೀನಿ. ಬನ್ನಿ, ಹಾಲು ಕರಿಯೋ ಮಿಷಿನ್ ನಮ್ದು ಯಾವ ತರ ಇದೆ, ಅದ್ ಯಾವ ಮೋಟ್ರು ಏನು ಅಂತ ತೋರಿಸ್ತೀನಿ ನೋಡಿ. ನಮ್ದು ಇದು ಇದೆ ನೋಡಿ, ಹಾಲು ಕರಿಯೋ ಮಿಷಿನ್ ಇದು, ಓಕೆನಾ? ಏನಂದ್ರೆ ಇದು ಒನ್ ಎಚ್ ಪಿ ಇದೆ. ಅದು ಮೋಟ್ರು ಬಂದು ಗೋದ್ರೇಜ್ ಮೋಟ್ರು. ಇಲ್ಲೇ ತೋರಿಸ್ತೀನಿ ಬನ್ನಿ. ಗೋದ್ರೇಜ್ ಗೋದ್ರೇಜ್ ಮೋಟ್ರು ಇಲ್ಲಿ ಎಲ್ಲಿದೆ? ಹಾ, ಇಲ್ಲಿ Godrej motor one H P. ಹಾ, ನಿಮ್ಮಲ್ಲಿ ಕೆಲವ್ರಿಗೆ ಡೌಟ್ ಇರುತ್ತೆ, ಬ್ರದರ್ ಒನ್ ಎಚ್ ಪಿ ಅಂದ್ರೆ ಏನು, ಟೂ ಎಚ್ ಪಿ ಅಂದ್ರೆ ಏನು, ಹಾಫ್ ಎಚ್ ಪಿ ಅಂದ್ರೆ ಮುಕ್ಕಾಲ್ ಎಚ್ ಪಿ ಅಂದ್ರೆ ಏನು? ಸೊ ಈ ವಿಡಿಯೋದಲ್ಲಿ ನಿಮ್ಗೆ ಕ್ಲಾರಿಟಿ ಸಿಗುತ್ತೆ. ಒನ್ ಎಚ್ ಪಿ ಅಂದ್ರೆ ಎಷ್ಟು ಗೊತ್ತಾ? Seven hundred forty six watt, ಓಕೆನಾ? ಸೊ ನಿಮ್ಗೆ seven hundred forty six watt ಇದ್ರೆ ಅದು ಒನ್ ಎಚ್ ಪಿ ಆಗುತ್ತೆ. ಅದರ್ವೈಸ್ ಈಗ ಮುಕ್ಕಾಲ್ ಎಚ್ ಪಿ ಅಂದ್ರೆ ಬೇಸ್ಡ್ ಆನ್ ಅದನ್ನೇ ಮುಕ್ಕಾ five hundred H P five hundred watt ಬರ್ಬೋದು, ಓಕೆನಾ? ಅಂಡ್ ಹಾಫ್ ಎಚ್ ಪಿ ಅಂದ್ರೆ ಸೆವೆನ್ ಹಂಡ್ರೆಡ್ ಫೋರ್ಟಿ ಸಿಕ್ಸ್ ಅಲ್ಲಿ ಆಫ್ ಮಾಡಿ, ಅದು ಹಾಫ್ ಎಚ್ ಪಿ ಆಗುತ್ತೆ. ಸೊ ಈ ತರ ಎಚ್ ಪಿ ಅಂದ್ರೆ ಬೇಸ್ಡ್ ಆನ್ ವ್ಯಾಟ್, ಓಕೆನಾ? ಅಂಡ್ ಇದು ಯಾವ ತರ ಇದೆ ಅಂತ ತೋರಿಸ್ಕು. ಗೋದ್ರೇಜ್ ಮೋಟರ್ ಇದೆ, ಮೋಟ್ರಿಗೆ ಬೆಲ್ಟ್ ಫಿಕ್ಸ್ ಮಾಡಿದ್ದಾರೆ. ಅಂಡ್ ಇದು ಬಂದು ಏನು ಬ್ರೋ ಈ ತರ ಇದೆಯಲ್ಲ ಅಂತ. ಸೊ ಹಾಲ್ ಕರಿಯೋ ಮಿಷಿನ್ ವರ್ಕ್ ಆಗದೆ ಈ ಪಂಪಿಂಗ್ ಸಿಸ್ಟಮ್ ಇಂದ. ಇದು ಪಂಪಿಂಗ್ ಸಿಸ್ಟಮ್ ಬಂದು because ಈಗ ಇಲ್ಲಿ ಮೋಟರ್ ತಿರುಗಿದಾಗ ಇದು ಪಂಪ್ ತಿರುಗುತ್ತೆ, ಪಂಪು ಏರ್ನ ಪ್ರೊವೈಡ್ ಮಾಡುತ್ತೆ. ಏರು ಇಲ್ಲಿ ಇದೆಯಲ್ಲ, ಇಲ್ಲಿಂದ ಏರ್ ಬಂದ್ರೆ ಈ ಪೈಪ್ ಇಂದ ಇಲ್ಲಿ ನೋಡಿ, ಈ ಪೈಪ್ ಇಂದ ಹೋಗಿ ಈ ಪೈಪ್ ಬಂದು ನಮ್ಗೆ ಎಲ್ಲಿ ಬರುತ್ತೆ, ಓಕೆನಾ? ಇಲ್ಲಿಂದ ಬಂದು ಇಲ್ಲಿ ಕ್ಯಾನಿಗೆ ಕೊಟ್ಟಿದ್ದೀನಿ, ಈ ಕ್ಯಾನಿಗೆ, ಓಕೆನಾ? ಇದು ಬಂದು ಏನು ಬ್ರದರ್ ಅಂತ ಕೇಳ್ಬೋದು ನೀವು. ಬ್ರದರ್ ಇದು ಬಂದು ಫಿಲ್ಟರ್, ಓಕೆನಾ? ಏರ್ನ ಇದೇ ಹ್ಯಾಂಡಲ್ ಮಾಡೋದು. ಸೊ ಇದ್ರ ಮೇಲೆ ನಾವು ಮಿಷಿನ್ ಚೆನ್ನಾಗಿದೆಯೋ ಇಲ್ವೋ ಅಂತ ಚೆಕ್ ಮಾಡೋದು. ಸೊ ಇದೇನಾರ ಹೋದ್ರೆ, ಇದಕ್ಕೇನಾರ ನೀರ್ ಬಿದ್ದು ಹೋದ್ರೆ ಇದು ಹೆವಿ ಕಾಸ್ಟ್ ಮಾತ್ರ. ಸೊ ಇದನ್ನ ನಾವು ಜೋಪಾನವಾಗಿ ಇಟ್ಕೋಬೇಕು. ಅಂಡ್ ಇದು ನೋಡಿ ಬಂದು ಹಾಲ್ ಕರಿಯೋ ಮಿಲ್ಕಿಂಗ್ ಬರೋದು ಇಲ್ಲೇ, ಓಕೆನಾ? ಇದು ಬಂದು ಪೈಪಿಂಗ್ ಸಿಸ್ಟಮ್ ಇದೆ ನೋಡಿ, ಓಕೆನಾ? ಕೆತ್ಲಿಗೆ ಇದರಿಂದಲೇ ನಾವು ಕೊಡೋದು, ಓಕೆನಾ? ಕೆತ್ಲಿ ಕೊಡ್ತೀವಲ್ಲ, ಸೊ ಕೆತ್ಲಿಗೆ ಹಿಂಗ್ ಮಡ್ಚಿ ಇಲ್ಲಿ ಏರ್ ಪ್ರೊವೈಡ್ ಆಗುತ್ತೆ. ಸೊ ಅಲ್ಲಿಂದ ಹಿಂಗ್ ನೋಡಿ, ನಾವು ಈ ಇವೇನು ಈ ಸಿಗ್ತಾವಲ್ಲ ಇವನ್ನ ನಾವು ಕೆತ್ಲಿ ಕೊಡ್ತೀವಿ. ಸೊ ನಾವು ಇದನ್ನ ಕೆತ್ಲಿ ಕೊಡ್ಬೇಕಾದ್ರೆ ಸೊ ನಾವು ಹಿಂಗ್ ಕೊಡಕ್ಕಾಗಲ್ಲ. ಸೊ ಹಿಂಗೆ ಹಿಂಗ್ ಹಿಂಗೆಲ್ಲ ಹಿಂಗ್ ಬಿಟ್ಕೊಂಡು ಹಿಂಗೆ, ಸೊ ಹಿಂಗ್ ಪಕ್ಕ ಹಿಂಗ್ ನಾಲ್ಕನೇ ತಳಗ್ ಮಾಡಿ. ಸೊ ಇದು ಹಿಂಗ್ ಯಾಕೆ ಮಾಡ್ಬೇಕು ಅಂತ ಕೇಳಿದ್ರೆ, ಸೊ ಇಲ್ಲಿಂದ ಏರ್ ಪ್ರೊವೈಡ್ ಆಗ್ತಾ ಇರುತ್ತಲ್ಲ, ಫೋರ್ಸ್ ಇರುತ್ತೆ. ಸೊ ಇಲ್ಲಿ ಬ್ಲಾಕ್ ಆಗುತ್ತೆ ಹಿಂಗ್ ಮಾಡಿದಾಗ. ಸೊ ನಾವ್ ಯಾವಾಗ ಹಿಂಗ್ ಮಡ್ಚಿ ಹಿಂಗ್ ಎತ್ತೀವಲ್ಲ, ಹಂಗ ಗಪ್ಪನ ಇಟ್ಕೊಂಡು ಅಲ್ಲಿಂದ ಪ್ರೊಸೆಸ್ ಸ್ಟಾರ್ಟ್ ಮಾಡುತ್ತೆ. ಸೊ ನಾವು ಕೊಡೋಕಿಂತ ಮುಂಚೆ ಏನ್ ಮಾಡ್ಬೇಕು ಅಂದ್ರೆ, ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತೀನಿ ಬನ್ನಿ.
ಇಲ್ಲಿ ಇದು ಕಾಣುತ್ತಲ್ಲ, ಇದು ಇದು ಇನ್ನು ಔಟು. ಸೊ ಒಳಗೆ ತೂಕಿದ್ರೆ ಇನ್ನು, ಹೊರಗೆ ತೆಗೆದ್ರೆ ಔಟು, ಓಕೆನಾ? ಸೊ ನಾವು ಮಿಷಿನ್ ಆನ್ ಮಾಡಿ ಯಾವಾಗಲೂ ಇದನ್ನ ಇನ್ ಮಾಡಿರ್ಬೇಕು, ಯಾಕಂದ್ರೆ ಔಟ್ ಮಾಡಿದ್ರೆ ಇಲ್ಲಿಗೆ ಏರ್ ಹೋಗಲ್ಲ. ಸೊ ಮಿಷಿನ್ ತೆಗಿಯೋಕ್ಕಿಂತ ಮುಂಚೆ ಈಗ ಹಾಲು ಬರ್ತಿಲ್ಲ ಅಂತ ಗೊತ್ತಾಗುತ್ತೆ, ಆಗ ನೀವು ಇದನ್ನ ಔಟ್ ಮಾಡಬೇಕು, ಓಕೆನಾ? ಈಗ ನೋಡಿ, ಕೆಟ್ಲಿ ಕೊಡ್ಬೇಕಾದ್ರೆ ಓಕೆನಾ ಇನ್ ಇರಬೇಕು, ಕೆಟ್ಲಿಂದ ತೆಗಿಬೇಕಾದ್ರೆ ಔಟ್ ಇರಬೇಕು. So this is a process. So ನಿಮಗೆ ವಿಡಿಯೋದಲ್ಲಿ ಕೋಲ್ಡ್ ಇಳ್ಕೊಬಂದೆ ಕರೆದು ತೋರಿಸ್ತೀನಿ ಯಾವ ಥರ, ಮತ್ತೆ ಅಲಾಂಗ್ ವಿತ್ ಟೈಮಿಂಗ್ಸು, ಓಕೆನಾ? ಬನ್ನಿ, because ಎಲ್ಲ ಫಾರ್ಮಸಿಗೆ ಹೆಲ್ಪ್ ಆಗುತ್ತೆ ಅಂತ ನನ್ನ ಒಪಿನಿಯನ್. Because ನಾನು ಯೂಟ್ಯೂಬಲ್ಲಿ ನೋಡಿದೆ ಯಾರು ಇಷ್ಟು ಡೀಟೇಲ್ಸ್ ತೋರಿಸೋದು ಇಲ್ಲ, ಆ್ಯಂಡ್ ಅದು ಎಷ್ಟೋ ರಿಯಾಲಿಟಿ ತೋರಿಸಿದಾಗ ನಿಮಗೂ ಹೆಲ್ಪ್ ಆಗುತ್ತೆ, ಹೆಲ್ಪ್ ಆಗುತ್ತೇನೋ ಅಂತ. ಬನ್ನಿ. ಹ್ಞೂ
ಇವಾಗ ಹಾಲು ಕರಿಯಕ್ಕೆ ಕೆತ್ಲು ತೊಳಿತಿದ್ದಾರೆ ನನ್ನ ತಮ್ಮಂದಿರು.
ಅಲ್ಲಿ ಕೆಟ್ಲಿ ಕೊಡೋಕೆ ನಾವಿಲ್ಲಿ ಕೆಟ್ಲು ತೊಳ್ಕೊಬೇಕು. ಸೊ ಅದಕ್ಕೋಸ್ಕರ ಕೆಟ್ಲು ತೊಳಿತೀವಿ. ಮುದ್ದು ಅಂತ
ಸುಬ್ಬಿ ಸುಬ್ಬಿ ಬಂದಾಳು. ಏನ್ ಗೊತ್ತಾ, ಕ್ಲೀನಾಗಿ ಕೆತ್ಲು ತೊಳಿಲ್ಲ ಅಂದ್ರೆ ಸೊರು ಬಿಡಲ್ಲ, ಅಂದ್ರೆ ಹಾಲ್ನ
ಸರಿಯಾಗಿ ಕೆಟ್ಲು ತೊಳಿಲಿಲ್ಲ ಅಂದ್ರೆ ಸೊರು ಬಿಡಲ್ಲ. That's why ನಾವು ಕೆಟ್ಲು ತೊಳಿತೀವಿ ಮೊದಲು, ಓಕೆನಾ? ಸೊ ಈಗ ಟೈಮ್ ಎಷ್ಟು ಆನ್ ಮಾಡ್ತಿದ್ದೀನಿ. ಸೊ ಮಿಷಿನ್ನು ನೋಡಿ, ನಿಮ್ಮ ಮುಂದೆನೇ ಮಿಷಿನ್ ಆನ್ ಮಾಡ್ತಿದ್ದೀನಿ along with stop watch. Start ಆಯ್ತು ಮಿಷಿನ್, ನೋಡಿ ಸೌಂಡ್ ಬರುತ್ತೆ. ಬನ್ನಿ, ಕೆಟ್ಲಿ ಕೊಡೋಕ್ಕಿಂತ ಮುಂಚೆ ಈ ಥರ ಲಾಕ್ ಆಗಿರ್ಬೇಕು. ಮತ್ತೆ ಇಲ್ಲಿ ನೋಡಿ ಸೌಂಡ್ ಬರ್ತಾ ಇರುತ್ತಲ್ಲ, ಈ ಥರ ಸೌಂಡ್ ಬರಬೇಕು, ಟಕ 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 ಅಂತ.
ಟಕ ಟಕ ಅಂತ ಹಿಂದಕ್ಕೆ ಹೋಗು, ಹಿಂದಕ್ಕೆ ಹೋಗು. ಗೊತ್ತಿಲ್ಲ ಕಣೆ ಇದು ನೀಟಾಗಿ.
ಆಕ್ಚುಲಿ ಡೈರೆಕ್ಟಾಗಿ ಕೊಡಂಗಿಲ್ಲ, ಅದನ್ನ ಸ್ವಲ್ಪ ಪೈಪ್ನ ಬೆಂಡ್ ಮಾಡ್ಬಿಟ್ಟು ಕೊಡ್ಬೇಕು.
ಏನು ಕೊಟ್ಟಿಲ್ಲ,
ಗೊತ್ತಿರ್ಲಿಲ್ಲ.
ನೋಡಿ, ಈಗ ಕೊಟ್ಟು ನಮಗೆ ಎಷ್ಟು ನಿಮಿಷ ಇದೆ ಅಂತ ತೋರಿಸ್ತೀನಿ. ಸ್ವಲ್ಪ ಫೋನ್ ತಾವ ಟೈಮಿಂಗ್ಸ್ ತೋರಿಸು. ಒಂದು ನಿಮಿಷ ಆಗಿದೆ. ಸೊ ಬನ್ನಿ, ಹಾಲು ಈ ತರ ಬರುತ್ತೆ ಇಲ್ಲಿಂದ ಇಲ್ಲಿ. ನೋಡಿ, ಯಾವ ಮಲೆಯಲ್ಲಿ ಹಾಲು ಬರುತ್ತೆ ಅಂತ ಇಲ್ಲಿ ಗೊತ್ತಾಗುತ್ತೆ. ಸೊ ಅದಕ್ಕೋಸ್ಕರ ಟ್ರಾನ್ಸ್ಪರೆಂಟ್ ಸಿಸ್ಟಮ್ ಮಾಡಿದ್ದಾರೆ. ಈ ಕೆತ್ತಲು ಬಾವು ಆಗಿರ್ತವೆ ಒಂದೊಂದು ಹಸುಗಳಿಗೆ, ಒಂದೊಂದು ಹಾಲು ಬರ್ತಾ ಇರಲ್ಲ. ಸೊ ಆಗ ನಮಗೆ ಗೊತ್ತಾಗುತ್ತೆ ಯಾವ ಕೆತ್ಲು ಯಾವ ಮಲೆಯಲ್ಲಿ ಬರ್ತಿದೆ, ಯಾವ ಮಲೆಯಲ್ಲಿ ಬರ್ತಾ ಇಲ್ಲ ಅಂತ. ಸೊ ಇದೊಂದು ಚೆನ್ನಾಗಿರೋ ಐಡಿಯಾ.
ಐದು ನಿಮಿಷ ನಲ್ವತ್ತು ನಿಮಿಷ, ಆರು ನಿಮಿಷ ಟೋಟಲ್ ಆಗಿದೆ. ಇನ್ನು ಹಾಲು ಈಗ ಆಲ್ಮೋಸ್ಟ್ ಅರ್ಧ ಆಗಿದೆ ಹಾಲ. ನೋಡಿ, ಹಾಲು ಆಲ್ಮೋಸ್ಟ್ ಬಂದಿದೆ. ಬಟ್ ಈ ಮಳೆ ಬಂದಿಲ್ಲ ಅಂದ್ರೆ ಒಂದೊಂದು ಮಳೆ ಬರಲ್ಲ, ನಾವು ನೋಡ್ಕೋಬೇಕು. ನೋಡಿ, ಹಿಂಗೆ ಇಟ್ಕೋಬೇಕು. ಇರ್ಬೋದು. ಈ ಮಿಷಿನ್ ಇಂದ ಏನು ಉಪಯೋಗ ಆಗುತ್ತೆ ಅಂದ್ರೆ ಅಂದ್ರೆ ಸೈಮಲ್ಟೇನಿಯಸ್ಲಿ ಎರಡು ಕೆಲಸ ಆಗ್ತವೆ. ಈಗ ಒಬ್ರು ಹಾಲು ಕರ್ಕೊತಿದ್ರೆ ಇನ್ನೊಬ್ರು ಮೇವನ್ನ ತುಂಬೋದು, ಆ ತರ ಕೆಲಸ ಮಾಡ್ಬೋದು. Then ಈ ತರ ಅಂದ್ರೆ ಜಾಸ್ತಿ ಕೆಲಸ ಇರಲ್ಲ. ಹಾಲು ಅಂದ್ರೆ ಅದೇ ಕರೀತೆ. ಈಗ ಹೈನುಗಾರಿಕೆ ಅಂದ್ರೆ ಜಾಸ್ತಿ ಕೆಲಸನೇ ಹಾಲು ಕರಿಯೋದು, ಮೇವು ಹಾಕೋದು. ಈಗ ಮಿಷಿನ್ ಇಲ್ಲ ಅಂದ್ರೆ ಇಬ್ರು ಹಾಲು ಕರಿಯಕ್ಕೆ ಕುತ್ಕೋಬೇಕಿತ್ತು. ಬಟ್ ಈಗ ಕೊಟ್ಟು ಇನ್ನೊಬ್ರು ಇನ್ನು ಕೆಲಸ ಮಾಡ್ಕೋಬೋದು. ಮೀನ್ಸ್ ಏನು ಕೆಚ್ಚಲಿಗೆ ಆ ಪ- ಮಲೆನ ಕೊಟ್ಬಿಟ್ಟು ಇನ್ನೊಬ್ರು ಬೇರೆ ಕೆಲಸ ಮಾಡ್ಕೋಬೋದು. ಇದು ಈ ಹಾಲು ಕರಿಯೋ ಮಿಷಿನಿಂದ ಉಪಯೋಗ. ಆಲ್ಮೋಸ್ಟ್ ನೋಡಿ, ಟೈಮಿಂಗ್ಸ್ ಆಗಲೇ ನೋಡಿದ್ರೆ ಓಡ್ತಾ ಇದೆ. ಈಗ ಆಲ್ಮೋಸ್ಟ್ ಒಂದು ಹಸುನ್ ಕರಿಯೋಕೆ ಏಳು ನಿಮಿಷ ಹಿಂಗೆ ತೋರಿಸ್ಬೇಕಾ?
ಸೊ ಇಲ್ಲಿ ಬಾ.
ಏಳು ನಿಮಿಷ ನಲವತ್ತೆಂಟು ಸೆಕೆಂಡ್ ತಗೊಂಡಿದೆ.
ಸೊ ನಿಮ್ಮಲ್ಲಿ ಕೆಲವರು ಕೇಳ್ತಿದ್ದಾರೆ, ಸೊ ಅಡ್ವಾನ್ಸ್ ಆಗಿ ಎಲ್ಲ ಗೊತ್ತು ಬ್ರದರ್, ನೀವು ವಿಡಿಯೋ ಏನಕ್ಕೆ ಮಾಡ್ತಾ ಇದ್ದೀರಾ ಸೊ ಅಂತ. ನನ್ನ ಒಪಿನಿಯನ್ ಅಂದ್ರೆ ಸ್ಮಾಲ್ ಸ್ಕೇಲ್ ಫಾರ್ಮರ್ಸ್ಗೆ ಹೆಲ್ಪ್ ಆಗಲಿ ಅಂತ. ಸೊ ನಮ್ಮಂತ ಸ್ಮಾಲ್ ಸ್ಕೇಲ್ ಫಾರ್ಮರ್ಸ್ಗೆ ಏನೋ ಒಂದು ಇನ್ಫಾರ್ಮೇಶನ್ ಹೇಳೋರು ಯಾರು ಇರಲ್ಲ.
ಅದು ಬರ್ತಾ ಇಲ್ಲ, ತೆಗೀರಿ.
ಸೊ ಈ ವಿಡಿಯೋ ಇಂದ ಅವ್ರಿಗೂ ಹೆಲ್ಪ್ ಆದ್ರು ನನ್ನ ವಿಡಿಯೋ ಒಂದು ಸೊ ನೋಡಿ, ಈಗ ಕರೆದು ಆಫ್ ಮಾಡಿ ಇಟ್ಟಾಗಿದೆ.
ಮೋಟೋ ಅಷ್ಟೆ.
ಸೊ ಟೋಟಲ್ಲು ಹತ್ತು ನಿಮಿಷ ಆಗಿದೆ, ಓಕೆನಾ? ಅಂದ್ರೆ ಒಂದು ಹಸುನ ನಾವು ಅರೌಂಡ್ ಏಳರಿಂದ ಎಂಟು ನಿಮಿಷದೊಳಗೆ ಹಾಲು ಕರಿಬೋದು ಆರಾಮಾಗಿ ಈ ಮಿಷಿನಿಂದ. ಸೊ ನೋಡಿ, ಇಲ್ಲಿ ನಾನು ಇಟ್ಟಿದ್ದೀನಲ್ಲ ಈ ಮಿಷಿನು, ಕರೆದು ನಾವು ಹಿಂಗೆ ಮಡ್ಚಿ ಹಿಂಗೆ ಹಾಕಿಡ್ಬೇಕು. ಸೊ ನೀವು ಹಿಂಗ್ ಮಡ್ಚಿ ಹಿಂಗೆ ಹಂಗಿಡ್ತೀನಿ ಅಂದ್ರೆ ಹಂಗಾಗಲ್ಲ, ಮತ್ತೆ ಇಲ್ಲಿ ಲಾಕ್ ಮಾಡಬೇಕು, ನಾನು ಹೇಳಿದ್ನಲ್ಲ ಇಲ್ಲಿ. ಸೊ ಆ ಥರ. ಆಮೇಲೆ ಒಂದ್ಸತಿ ಇಟ್ಕೊಳ್ಳಿ ಅಂಕಲ್.
ಒಂದು ಹಸು ಹತ್ತು ಲೀಟ್ರ್ ಕೊಡಲಿ, ಹದಿನೈದು ಲೀಟ್ರ್ ಕೊಡಲಿ, ಈಗ ನಾಲ್ಕು ಲೀಟ್ರ್ ಕೊಡಲಿ, ಅದು ಒಂದು ಐದು ನಿಮಿಷ, ಆರು ನಿಮಿಷ, ಏಳು ನಿಮಿಷದೊಳಗೆ ನಿಮಗೆ ಹಾಲು ಕರೆದು ಮುಗಿಯುತ್ತೆ. ಓಕೆನಾ? ಏಳು ನಿಮಿಷದೊಳಗೆ ಹಾಲು ಕರೆದು ಆರಾಮಾಗಿ ಮುಗಿಯುತ್ತೆ.
ನೀನು ಬುಡ್ಕಂದ್ರೆ ಮೇವು ತುಂಬಲಾ?
ಹ್ಞೂ.
ಸರಿ ಬೋಲ್ಟಾ. ಹೋಗ್ಬಿಟ್ಟು ಏರಲ್ಲ ಸೌಂಡ್ ಆಗ್ತದೆ.
ಈ ಹಸ ಯಾವ ಥರ ಅಂದರೆ ನಿಧಾನಕ್ಕೆ ನಿಧಾನಕ್ಕೆ ಸೊರು ಬಿಡುತ್ತೆ. ಬಟ್ ಇಂಥ ನಾಟಿ ಹಸುಗಳಿಗೆ ಮಿಷಿನ್ ಹಾಕೋದು ಆ್ಯಕ್ಚುಲಿ ಕಷ್ಟ. ಬಟ್ ರೆಡಿ ಮಾಡ್ಕೋಬೇಕು ಫಸ್ಟು. ಒಂದೊಂದು ದಿನವೇ ಏನು ಒಂದು ಮೂರು ಜನ ಫಸ್ಟು ಕುತ್ಕೊಂಡು, ಒಬ್ಬರು ಮುಂದ್ಗಡೆ ಮೂಗ್ದಾರ ಇಟ್ಕೊಂಡು, ಆಮೇಲೆ ಇಬ್ಬರು ಕುತ್ಕೊಂಡು ಇಲ್ಲಿ ಕೆಸ್ಲು ಕೊಟ್ಟು ರೆಡಿ ಮಾಡಿಕೊಂಡ್ರೆ ಏನು ಒಂದು ಎರಡು ಮೂರು ದಿನ ಆದಮೇಲೆ ಆ ಹಸುಗಳು ಸಾಧು ಆಗೋಗ್ತವೆ.
ಇರ್ತವೆ. So this video small scale farmers.
ಈಗ ಹಾಲು ಕರ್ದು ಆಗುತ್ತಲ್ಲ, ಹಾಲು ಕರ್ದು ಆಗೋದು ಅಷ್ಟೇ ಅಲ್ಲ ಕೆಲಸ. ಮೀನ್ಸ್ ಬರೀ ಹಾಲು ಕರ್ದು ಮಿಷಿನ ಈ ಥರ ನ್ಯಾತಾಕೋದು ಅಷ್ಟೇ ಅಲ್ಲ ಕೆಲಸ. ಹಾಲು ಕರ್ದು ಆದಮೇಲೆ ಮಿಷಿನ ತೊಳಿಬೇಕು. ಯಾವ ಥರ ತೊಳಿಬೇಕು ಅಂದರೆ ಬಿಸಿನೀರಲ್ಲಿ ತೊಳಿಬೇಕು. ಬಿಸಿನೀರಲ್ಲಿ ಇವತ್ತು ದಿನ ಬಿಸಿನೀರು ಏನು ವಾರಕ್ಕೆ ಒಂದು ಮೂರು ಟೈಮಾದ್ರು ಬಿಸಿನೀರಲ್ಲಿ ಬೆಳಿಗ್ಗೆ ಸಂಜೆ ಏನು ಹಾಲು ಕರ್ದು ಆದಮೇಲೆ ತೊಳಿಬೇಕು. ಬಿಸಿನೀರು ಇರಲಿಲ್ಲ ಅಂದರೆ ತಣ್ಣೀರಲ್ಲಿ ತೊಳಿಬೋದು, ಏನೂ ಆಗಲ್ಲ. ಒಂದು ಟೈಮ್ ಅರ್ಜೆಂಟಲ್ಲಿ ಇರಲಿಲ್ಲ ಅಂದರೆ ತೊಳಿಬೋದು, ಏನೂ ಆಗಲ್ಲ. But most of the time ಬಿಸಿನೀರು ಯೂಸ್ ಮಾಡೋಕ್ಕೆ ಟ್ರೈ ಮಾಡಿ, ಯಾಕೆಂದರೆ ಮಿಷಿನ್ ನೀಟಾಗಿರುತ್ತೆ. ಆ್ಯಂಡ್ then machine full ಏನಾದರೂ ತೊಳೆದ್ರು ಇದಾಗ್ತಿದೆ ಅಂದರೆ ಈ ಥರ ಒಂದು ಪ್ರಾಡಕ್ಟ್ ಕೊಡ್ತಾರೆ. ಈ ಥರ ನೋಡಿ, ಈ ಥರ ಒಂದು ಪ್ರಾಡಕ್ಟ್ ಕೊಡ್ತಾರೆ. ಅಂದರೆ ಆ ಪೈಪಿಗೆ ಏನು ಈ ಪೈಪ್ ಇದೆಯಲ್ಲ, ಈ ಪೈಪಿಗೆ ಹಾಕಿ ತೊಳೆಯೋಕ್ಕೆ, ಮೀನ್ಸ್ ಒಳಗಡೆ ಫುಲ್ಲು ಇಷ್ಟು ಉದ್ದ ಇದೆಯಲ್ಲ ಇದು ನೋಡಿ, ಇಷ್ಟು ಉದ್ದ ಇದೆ.
ಶುದ್ಧ ಶುದ್ಧ ಇದೆ ಇದು. ಒಳಗಡೆ ಪೈಪ್ನ ಹಿಂಗೆ ಇದಕ್ಕೆ ಹಿಂಗೆ ಹಾಕಿ ಹಿಂಗೆ ತಿರುಗಿ ತೊಳೆಯೋಕೆ ಕೊಡ್ತಾರೆ. Then ಇದು ಏನೋ ಒಳಗಡೆ ಈ ಇವು ತೊಳೆಯೋಕೆ ಕೂಡ ಏನೋ ಈ ಪ್ರಾಡಕ್ಟ್ಸ್ ತೊಳೆಯೋಕ್ಕೆ ಈ ಥರದ್ದು ಒಂದು ಸಣ್ಣದು ಕೊಡ್ತಾರೆ. ಈ ಏನು ಕೆಸ್ಲಿ ಕೊಡ್ತೀವಲ್ಲ ನಾವು, ಅದನ್ನ ಕೊಡೋಕ್ಕೆ ಮೀನ್ಸ್ ಅದನ್ನ ತೊಳೆಯೋಕ್ಕೆ ಈ ಥರದ್ದು ಮೀನ್ಸ್ ತೊಳೆಯೋಕೆ ಕೊಡ್ತಾರೆ. ಈಗ ನಾನು ತೋರಿಸ್ತೀನಿ ಯಾವ ಥರ ಮಿಷಿನ್ನು ಫುಲ್ಲು ಹಾಲು ಕರೆದ ಮೇಲೆ ತೊಳಿಬೇಕು ಅಂತ. ಅಂದರೆ ಅದು ತೊಳೆಯೋದ್ರಿಂದ ಈ ಮಿಷಿನ್ ನೀಟಾಗಿರುತ್ತೆ. ಪ್ರತಿದಿನ ತೊಳಿಬೇಕು ಬಿಸಿನೀರಲ್ಲಿ, ಆಲ್ಮೋಸ್ಟ್ ಬಿಸಿನೀರಲ್ಲಿ ಟ್ರೈ ಮಾಡಿ. ಅಂದರೆ ಈಗ ನಮ್ಮಲ್ಲಿ ನಮ್ಮನೇಲಿ ಬಿಸಿನೀರಲ್ಲಿ ಯಾವಾಗಲೂ ಯೂಸ್ ಮಾಡೋದು ತೊಳೆಯೋದು. ಬಿಸಿನೀರು ತೊಳೆಯೋದ್ರಿಂದ ಮಿಷಿನ್ ಚೆನ್ನಾಗಿರುತ್ತೆ. ಫಸ್ಟ್ ಏನು ಮಾಡಬೇಕು ಅಂದರೆ, ನಾನಿದು ಬಕೀಟ್ ಇಲ್ವಾ, ಬಕೀಟ್ ಕಾಣ್ತಿದೆಯಲ್ಲ, ಈ ಬಕೀಟಲ್ಲಿ ಒಂದು ನಾಲ್ಕು ಡಬ್ಬ ಬಿಸಿನೀರು ಹಾಕೊಬಂದು ಸೇಮ್ ಏನು ಹಾಲು ಕರೆಯೋ ಪ್ರೊಸೆಸ್ ಐತಲ್ಲ ಅದು ಮಾಡೋದಷ್ಟೆ. ಈಗ ತೋರಿಸ್ತೀನಿ ನೋಡಿ. ಇದರಲ್ಲಿ ನಾಲ್ಕು ಡಬ್ಬ ಬಿಸಿನೀರಿದೆ. ನಾನೇನು ಮಾಡ್ತೀನಿ ಅಂದರೆ, ಆ ಫಸ್ಟ್ ಏನು ಮಿಷಿನ್ ಇದು ಮಾಡೋಕೆ ಇದು ಮಾಡ್ತೀವಲ್ಲ, ಅದೇ ಪ್ರೊಸೆಸ್ ಮತ್ತೆ ಫಾಲೋ ಮಾಡಬೇಕು. ಇದನ್ನ ಈಗ ಹಾಕಿ ಒಂದ್ಸರಿ ಬಿಸಿನೀರಲ್ಲಿ ಹಾಕೋದು. ಇದು ಯಾವತ್ತೂ ಈ ರಬ್ಬರ್ ಇರುತ್ತಲ್ಲ, ಏನು ಇದು ಒಣಗಿರೋದನ್ನ ಹಾಕೋಕೆ ಹೋಗ್ಬೇಡಿ. ಯಾವುದೇ ಇದಕ್ಕೋಗಿ ಸ್ಟಿಲ್ಲಿಗೆ ಹಾಕ್ಬೇಕಾದ್ರೆ ಒಂದ್ಸರಿ ನೀರಿಗೆ ಹಾಕಿ ಹಾಕಿ, ಆಯಿತಾ? ಅದಾದಮೇಲೆ ಹಿಂಗೆ ಲಾಕ್ ಮಾಡಿ, ಲಾಕ್ ಮಾಡೋದು ಹಿಂಗೆ ಲಾಕ್ ಮಾಡಿ, ಲಾಕ್ ಆಯಿತಾ? ಅದಾದಮೇಲೆ ಏನು ಇವು ಇರ್ತಾವಲ್ಲ ಇದನ್ನ ಡೈರೆಕ್ಟು ಹಿಂಗೆ ಮಡಚಿ ಏಳು ಹಾಕಿ, ಇಲ್ಲಿ ಹಾಕಿ, ಇಲ್ಲಿಗೆ ಹಾಕಿ. Then most of the ಜನ ಏನು ಮಾಡ್ತಾರೆ, ಇದು ಹಾಕ್ಬಿಟ್ಟು ಇದು ಮರಿತಾರೆ, ಈ ಪೈಪ್ ಹಾಕ್ಬಿಡಲ್ಲ. ಈ ಪೈಪ್ನ ಹಂಗೆ ಬಿಡೋಕೆ ಹೋಗ್ಬಿಡಿ. ಹಂಗೆ ಬಿಟ್ಟರೆ ಏನಾಗುತ್ತೆ ಅಂದರೆ, ಮಿಷಿನ್ ಆನ್ ಮಾಡಿದಾಗ ಒಳಗಡೆ ಮಣ್ಣು ಇದೇನಾರು ಹಿಂಗೆ ಬಿದ್ದುಬಿಟ್ಟೈತೆ ಅಂದ್ಕೊಳ್ಳಿ, ಮಿಷಿನ್ ಆನ್ ಮಾಡಿದಾಗ ಮಣ್ಣು ಎಲ್ಲ ಎಳ್ಕೊಬಿಡುತ್ತೆ ಮಿಷಿನ್ ಒಳಗೆ. ಸೊ ಆ ತಪ್ಪು ಮಾತ್ರ ಯಾವತ್ತೂ ಮಾಡಬೇಡಿ. ಇದನ್ನ ತಗೊಂಡೋಗಿ ಇದಕ್ಕೆ ಫಿಕ್ಸ್ ಮಾಡಿ, ಆಯಿತಾ? ಫಿಕ್ಸು ಏನೋ ಕವರು. Then ಇದು ಲಾಕ್ ಮಾಡೋ ಮಾಡೋದು ಮಾತ್ರ ಮರಿಬೇಡಿ. ಇದು ನೋಡಿ, ಇದು ಇದು ಒಂಥರ ಕ್ಯಾಪ್ ಥರ ಹಿಂಗೆ ಇದು ಮಾಡಿ ಲಾಕ್ ಮಾಡಿ ಇದು ಮಾಡಿ ಹಿಂಗೆ. ಸೊ ಲಾಕ್ ಆಯಿತಾ? ಬರ್ತಾ ಇಲ್ಲ, ಲಾಕ್ ಐತೆ, ಲೈಟ್. ಸೊ ಈಗ ಮಿಷಿನ್ ಆನ್ ಮಾಡ್ತೀನಿ. ನಮ್ಮ ಅಕ್ಕ ಒಳಗಡೆ ಇದ್ದಾರೆ, ಮಿಷಿನ್ ಆನ್ ಮಾಡ್ತಾರೆ ನೋಡಿ ಯಾವ ಥರ ನೀರು ಎಳ್ಕೊಳ್ಳುತ್ತೆ. ಹಾಂ, ಸ್ಟಾರ್ಟ್. ನೀಟಾಗೆಲ್ಲ ಕ್ಲೀನ್ ಆಗುತ್ತೆ. ಮತ್ತೆ ಕ್ಯಾನ್ ಒಳಗೆ ಹೋಗ್ತಿದೆ. ನೀಟಾಗೆಲ್ಲ ಕ್ಲೀನ್ ಆಗುತ್ತೆ. ಕ್ಲೀನಾಗಿ ಫುಲ್ಲು can ಒಳಗೆ ಹೋಗ್ತಿದೆ ಇದು ನೀರು. ಆಗ ಮಿಷಿನ್ ಬಿಸಿನೀರಲ್ಲಿ ನೀಟಾಗಿ ಕ್ಲೀನ್ ಆಗುತ್ತೆ. ಹಾಂ, ಫುಲ್ ಇದಾದ್ಮೇಲೆ ಆಫ್ ಮಾಡಿ ಮಿಷಿನ್.
ಸೊ ಇದಾಯ್ತಾ, ಇಷ್ಟ ಆಯಿತು. ಅದಾದಮೇಲೆ ನೀಟಾಗಿ ಹಿಂಗೆ ಇಟ್ಕೊಂಡು ನೀಟಾಗಿ ಹಿಂಗೆ ಇಟ್ಕೊಂಡು ಏನೋ ಇದನ್ನ ನೀಟಾಗಿ ನೀರೆಲ್ಲ ಇರೋದೆ ಇದ್ರೊಳಗೆ ಹಿಂಗೆ ಬಿಟ್ಬಿಡಿ. ಸೊ ಇಷ್ಟೇ. ಅದಾದಮೇಲೆ ನ್ಯಾತಾಕಿ ಹಿಂಗೆ ಹಿಂಗಾದ್ರೂ ನ್ಯಾತಾಕಿ, ಹೆಂಗಾದ್ರೂ ನ್ಯಾತಾಕಿ, ನ್ಯಾತಾಕೋದ್ರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಹಿಂಗೆ ನ್ಯಾತಾಕಿ ಆಯ್ತಾ ಆಯಿತಾ. ಈ ನ್ಯಾತಾಕಿ ಮೇಲೆ ಇದು ಬಿಚ್ಚಿ, ಇದು ಬಿಚ್ಚಲ್ಲಿ ಮಾತ್ರ ಮರಿಬೇಡಿ. ಬಿಚ್ಚಿ ಬಿಚ್ಚಿ ಒಂದು ರೋಲ್ ಮಾಡಿ, ಈ ಥರ ಒಂದು ರೋಲ್ ಮಾಡಿ ರೋಲ್ ಮಾಡಿ ನ್ಯಾತಾಕೊಳ್ಳಿ ನಿಮ್ಗೆ. ನೆಕ್ಸ್ಟು ಇದನ್ನ ತೆಗೀರಿ. Then ಇದಿರುತ್ತಲ್ಲ, ಮತ್ತೆ ನೀರು ಹಿಂಗೆ ಹೆಜ್ಜಿ ಹೆಜ್ಜಿ ಇಲ್ಲಿ ನ್ಯಾಟ್ ಹಾಕ್ತೀನಿ. Then ನೋಡಿ, ಯಾವತ್ತು ಹಿಂಗೆ ಇದನ್ನ ತೊಳೆಯೋಕೆ ಹೋಗ್ಬೇಡಿ, ಯಾಕೆಂದರೆ ಇದ್ರೊಳಗೆ ನೀರು ಹೋಗ್ಬಾರ್ದು. ಸೊ ಇದ್ರೊಳಗೆ ಏನಾದ್ರು ನೀರು ಹೋದರೆ ಈ ಫಿಲ್ಟರ್ ಏನಿದೆಯಲ್ಲ ಇದು ಹೋಗುತ್ತೆ. ಸೊ ಅದಕ್ಕೋಸ್ಕರ ನೀವು ಹಿಂಗೆ ಇಟ್ಕೋಬೇಕು ತೊಳಿಬೇಕಾದ್ರೆ. ಹಿಂಗೆ ಇಟ್ಕೊಳ್ಳಿ, ಇಟ್ಕೊಂಡು ಈ ನೀರು ಹಾಕಿ, ನೀರಿದ್ದಾವೆ, ಈ ನೀರು ಹಾಕಿ ನೀರು ಹಾಕಿ ನೀಟಾಗಿ ಹಿಂಗೆ ಉಜ್ಜಿ. ಸೊ ಏನು ಅಷ್ಟು ಕೊಳೆ ಏನಾಗಿರಲ್ಲ, ಕೊಳೆ ಅಂದ್ರೆ ಹಾಲೇನು ಅಷ್ಟು ಹಾಲು ಅಷ್ಟೇ ಆಗಿರುತ್ತೆ. ನೀಟಾಗಿ ಹಿಂಗೆ ಉಜ್ಜಿದ್ರೆ ಇನ್ನು ಹೋಗುತ್ತೆ. ನೋಡಿ, ಇದ್ರೊಳಗೆ ನೀರು ಹೋಗ್ಬಾರ್ದು. ಸೊ ಅದು ಜ್ಞಾಪನ ಇಟ್ಕೊಳ್ಳಿ ಯಾರೋ ಹೊಸ್ದಾಗಿ ಮಿಷಿನ್ ತೊಗೊಂಡು ಹಾಲು ಕರಿತಿರೋರು. ಸೊ ಅದಾದಮೇಲೆ ಪ್ರೊಸೆಸ್ ಮುಗೀತು, ಅಂತ ನೇತಾಕಿ ಇಷ್ಟೆ. ಅದಾದಮೇಲೆ ಇದನ್ನ ಇದನ್ನ ಸುಮ್ಮನೆ ಹೊರಗಡೆ ಎಲ್ಲ ಚೆಲ್ಲಬೇಡಿ. ಮುಸ್ರೆಗೆ ಮುಸ್ರೆ ಇರುತ್ತಲ್ಲ ಅದಕ್ಕೂ ಇರಿ. ಇದು ನಮ್ಮ ಹೊಸ ಮುಸ್ರೆ, ಅದಕ್ಕೂ ಕುಯ್ತಿದ್ವಿ. ನೀಟಾಗಿ ತೊಳೆದ್ಬಿಟ್ಟು, ಡಿಸಿಪ್ಲಿನ್ ಮುಖ್ಯ. ಯಾವುದೇ ಜಾಬ್ ಆಗಿರ್ಬೋದು ಡಿಸಿಪ್ಲಿನ್ ಮುಖ್ಯ. ಇದು ಅಂತ ಅಲ್ಲ, ರೈತನ ಕೆಲಸ ಆದರೂ ಅಷ್ಟೇ, ಯಾವುದೇ ಕೆಲಸ ಆದರೂ ಅಷ್ಟೇ, ಡಿಸಿಪ್ಲಿನ್ ಇರಬೇಕು. ನಾನು ಕೋಟ್ ಹೇಳೋಕ್ಕೆ ಇಷ್ಟಪಡ್ತೀನಿ. If you not smartest person in the room, if you not intelligent person in the room, you are must be hard worker in the room. It will be better to you to get into any field. So work hard, then only your success will follow you. ಇಷ್ಟೇ, ಒಂದು ಸತಿಗೆ ಹಾಲು ಕರೆದು ಮುಗಿಸೋತ್ತಿಗೆ ಇಷ್ಟು ಕೆಲಸ ಆಗುತ್ತೆ. ಸೊ ಫಸ್ಟು ಮಿಷಿನ್ ಹಾಕಬೇಕು, ಆಮೇಲೆ ಹಾಲು ಕರಿಬೇಕು, ಅದಾದಮೇಲೆ ಈ ಥರ ಮಿಷಿನ್ ತೊಳಿಬೇಕು. ಮಿಷಿನ್ ತೊಳೆದು ಎಲ್ಲ ಆದಮೇಲೆ ಹಸ್ಗಳು ಕಟ್ಟಿರ್ತೀವಿ.